ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ OM SHRI SADGAMAYA YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯದಲ್ಲಿ ನಾವು ಯಾವ ದಿನ ಕಟಿಂಗ್ ಮಾಡಿಸ್ಕೋಬೇಕು ಎಂಬುದಾಗಿ ಇರುತ್ತದೆ. ನಾವು ಯಾವುದೇ ಕಾರಣಕ್ಕೂ ಬುಧವಾರ ಮತ್ತು ಶುಕ್ರವಾರ ಹೊರತುಪಡಿಸಿ ಮಿಕ್ಕಿದ ಯಾವುದೇ ದಿನದಲ್ಲಿ ನಾವು ಕಟಿಂಗನ್ನು ಮಾಡಿಸಿದ್ದೇ ಆಗಿದ್ದಲ್ಲಿ ನಮಗೆ ಆಯುಷಿಗೆ ಮತ್ತು ದ್ರವ್ಯ ನಷ್ಟವು ಆಗುತ್ತೆ ಮತ್ತು ಆರೋಗ್ಯದಲ್ಲೂ ಕೂಡ ನಮಗೆ ಏರುಪೇರು ಆಗುತ್ತದೆ ಅಂತ ಎಂಬುದಾಗಿ ತಮ್ಮೆಲ್ಲರಿಗೂ ತಿಳಿಸ್ತಾ ಮತ್ತು ಕ್ಷೌರಿಕರಿಗೆ ನನ್ನ ಕಡೆಯಿಂದ ಕ್ಷಮಾಪಣೆ ಕೋರುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು OM SHRI SADGAMAYA YouTube ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ತಮ್ಮಿಂದ ಬಿಡುಗಡೆ ಪಡೆಯುತ್ತಿದ್ದೀನಿ. Thank you.